ಶ್ರೀ ವಿದ್ಯಾ ಯತಿರಾಜ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯ ಮುಖಂಡರು ಮತ್ತು ಕಾರ್ಯಕರ್ತರು ಮತ್ತು ವಿದ್ಯಾವರ ಧರ್ಮಪತಿಯವರಾದ ರಿಯಾಜ್ ಅಹ್ಮದ್ ಅವರು ಮತ್ತು ತಾಯಿ ಲಲಿತಮ್ಮ ಅವರು ಮತ್ತು ಹೈಕೋರ್ಟ್ ವಕೀಲರಾದ ಪ್ರಭು ಅವರು. ಪ್ರಿಯ ವೀಕ್ಷಕರೇ, ಕರ್ನಾಟಕ ಪ್ರಜಾಪರ ವೇದಿಕೆ ಅಧ್ಯಕ್ಷರು ಕನ್ನಡ ನಾಡಿನಲ್ಲಿ ಹಲವು ವರ್ಷಗಳಿಂದ ನಾಡು ನುಡಿ ಜಲದ ವಿಚಾರ ಬಂದಾಗ ಸಿಡಿದೆದ್ದು, ಹಲವಾರು ಕೇಸ್ಗಳನ್ನು ತಮ್ಮ ಮೇಲೆ ಹಾಕಿಸಿಕೊಂಡು ಬಗ್ಗದೆ ಜಗ್ಗದೆ, ರಾಜ್ಯದ ಉದ್ದಗಲಕ್ಕೂ ಸಂಚಾರ ಮಾಡಿ, ನೂರಾರು ಹೋರಾಟಗಳನ್ನು ಮಾಡಿ, ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹೋರಾಡಿ, ನೊಂದವರ ಪರ, ಬಡವರ ಪರ, ಕಾರ್ಮಿಕರ ಪರ, ನೊಂದ ಮಹಿಳೆಯರ ಪರ ಬೆಂಬಲವಾಗಿ ನಿಂತು ನ್ಯಾಯ ಕೊಡಿಸಿ ಯಶಸ್ಸಿನತ್ತ ಮುನ್ನಡೆಯುತ್ತಿದ್ದು, ಇದಕ್ಕೆ ಕರ್ನಾಟಕ ಪ್ರಜಾಪರ ವೇದಿಕೆ ಮುಖಂಡರು ಮತ್ತು ಹಲವು ವಕೀಲರು, ನಿವೃತ್ತ ಪೊಲೀಸ್ ಅಧಿಕಾರಿಗಳು, ಸಾಮಾಜಿಕ ಹೋರಾಟಗಾರರು ಸಂಘಟನೆ ಜೊತೆಯಲ್ಲಿದ್ದು, ಇದರಲ್ಲಿ ಬಹುಮುಖ್ಯ ಪಾತ್ರ ವಕೀಲರದ್ದೇ ಆಗಿದೆ. ಹೀಗಿರುವಾಗ ಹೈಕೋರ್ಟ್ನ ಅಭ್ಯಾಸ ವಕೀಲೆ ವಿದ್ಯಾ ಯತಿರಾಜ್ ಅವರು ಸಂಘಟನೆಗೆ ಬಂದಿರುವುದು ಆನೆ ಬಲ ಬಂದಂತಾಗಿದೆ. ಕರ್ನಾಟಕ ಪ್ರಜಾಪರ ವೇದಿಕೆ ಕಾನೂನುಗಳ ಘಟಕದ ಅಧ್ಯಕ್ಷರಾಗಿ ಸಂಘಟನೆಯ ಸಂಸ್ಥಾಪಕ ಅಧ್ಯಕ್ಷರಾದ ಕನ್ನಡ ಶಫಿ ಅವರು ಮತ್ತು ರಾಜ್ಯಾಧ್ಯಕ್ಷರಾದ ಶೇಖಿಗೌಡರ ಅಧ್ಯಕ್ಷತೆಯಲ್ಲಿ ಆತ್ಮೀಯ ಗೌರವಗಳೊಂದಿಗೆ ಸನ್ಮಾನಿಸಿ ನೇಮಕಾತಿ ಪತ್ರ ನೀಡಿ ನೇಮಕ ಮಾಡಲಾಯಿತು. ವಿದ್ಯಾ ಯತಿರಾಜ್ ಅವರ ಹುಟ್ಟುಹಬ್ಬದಂದೇ ಸಂಘಟನೆಗೆ ನೇಮಕಾತಿ ಮಾಡಿರುವುದು ವಿಶೇಷ ಎನಿಸಿತು. ಈ ಕಾರ್ಯಕ್ರಮದಲ್ಲಿ ವಿದ್ಯಾ ಯತಿರಾಜ್ ಅವರ ಪತಿ ರಿಯಾಜ್ ಅಹ್ಮದ್ ಅವರು, ತಾಯಿ ಲಲಿತಮ್ಮ ಅವರು ಮತ್ತು ಕರ್ನಾಟಕ ಪ್ರಜಾಪರ ವೇದಿಕೆ ಅಧ್ಯಕ್ಷರಾದ ಕನ್ನಡ ಶಫಿ ಅವರು, ರಾಜ್ಯಾಧ್ಯಕ್ಷರಾದ ಶೇಖಿಗೌಡರು ಮತ್ತು ಹೈಕೋರ್ಟ್ನ ಪ್ರಸಿದ್ಧ ವಕೀಲರಾದ ಪ್ರಭು ಅವರು ಮತ್ತು ಮಹಿಳಾಧ್ಯಕ್ಷರಾದ ಚೈತ್ರ ಅವರು, ಬಳ್ಳಾರಿ ಜಿಲ್ಲಾಧ್ಯಕ್ಷರಾದ ಮೊಹಮ್ಮದ್ ಸಮೀರ್ ಅವರು, ಪ್ರಜಾಪರ ವಾಹಿನಿಯ ಬಳ್ಳಾರಿ ವರದಿಗಾರರಾದ ಹಬೀಬ್ ಬಾಷಾ ಅವರು ಮತ್ತು ಕರ್ನಾಟಕ ಪ್ರಜಾಪರ ವೇದಿಕೆ ರಾಜ್ಯ ಚಾಲಕರ ಘಟಕದ ಅಧ್ಯಕ್ಷರಾದ ಶ್ರೀನಿವಾಸ್ ಅವರು ಮತ್ತು ಸೈಯದ್ ಗೌಸ್ಪೀರ್ ಅವರು ಭಾಗವಹಿಸಿದರು.